ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಖಾನಾಪುರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಕೆಲಸಗಳಿಗೆ ಮಾಜಿ ಶಾಸಕರೇ ಅಡ್ಡಗಾಲು ಅಂದ್ರು ಶಾಸಕ ವಿಠಲ್ ಹಲಗೇಕರ್. ಬೆಳಗಾವಿ ಜಿಲ್ಲೆ ಖಾನಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ವಿಠಲ್ ಹಲಗೇಕರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿ ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರ ಪಡೆದಿದ್ದಾರೆ.
ಲೈನ್ ಆಗಿದ್ದಾರೆ.
ಹಾ.
2028ಕ್ಕೆ ಎಲೆಕ್ಷನ್ ಬರ್ತೈತೆ ಅಂತ ತಿಳ್ಕೊಳ್ಳಿ.
ಓ.
ಅವಾಗ ವಿಠಲ್ ಹಲಗೇಕರ್ ಅವರೇ, ನೀವು ಕಾರ್ಯಕರ್ತರಾಗಿ ದುಡೀರಿ, ಮುಖಂಡರಾಗಿ ಬಿಜೆಪಿ ಪಕ್ಷ ಗೆಲ್ಸಿ ಅಂದಾಗ ನೀವು ಯಾರು ಕಚೇರಿ ಅವ್ರಿಗೆ ಹೇಳ್ತೀರೋ ಅಥವಾ ಯಾರಿಗೆ ಹೇಳ್ತೀರಾ ಸರ್?
ಹಾ, ಮಾಡ್ಬೋದು. ಇಲ್ಲ, ಅವರು ನಮ್ಗೆ ಹೊರಗೆ ಹಾಕಿದ್ರೆ ಅವ್ರು ಸೆಲೆಕ್ಟ್ ಮಾಡ್ತಾರಲ್ಲ.
ಹಾ ಸರ್.
ಅದ ನಾ ಸೆಲೆಕ್ಟ್ ಮಾಡಾಕ ನಮ್ಗೆ ಅದು ಏನ್ ಜವಾಬ್ದಾರಿ ಇರ್ತಾರೆ.
ಹಾ.
ಪಾರ್ಟಿ ಏನ್ ತೀರ್ಮಾನ ಮಾಡ್ತಾರಲ್ಲ, ಆ ಪ್ರಕಾರ ನಾವು ಹೋಗ್ಬೇಕು.
ಓಕೆ.
ಕೊಚೇರಿ ಸಾಹೇಬ್ ಕೊಟ್ಟಿದ್ರ ನಾ ರೆಡಿ ಅದ.
ಹಾ ಸರ್, ನೀವು ಖುಷಿ?
ಎಸ್ ಎಸ್.
ಹಾ ಸರ್, ಸಂಪೂರ್ಣವಾಗಿ ಖುಷಿ.
ಯಾಕಂದ್ರ ಈಗ ನೋಡ್ರಿ, ನಾವು ಒಂದ ಕೈನಲ್ಲಿ ನಾವು MLA ಆಗಿಲ್ಲ.
ಹಾ ಸರ್. Yes sir.
ಎಲ್ಲ ಸಪೋರ್ಟ್ ಮಾಡಿದ್ರ ಆಗ್ತದ.
ಹಾ. ಹಾ ಸರ್.
ಒಂದು ಓಟ್ನಲ್ಲಿ ನಾವು ಬರ್ತೇವೆ. ಅದ ಏನ್ ಯಾರು ಸಂಘಟನಾ ಪೈಲಂದ ಏನು ಒಕ್ಕಟ್ಟು ಆಗುವುದು, ಅದ ಫಸ್ಟ್.
ಈಗ ಈಗ 2023ಕ್ಕೆ ನಿಮ್ ಗೂಡ್ಗೆ ಬಂದಿತ್ತು ಒಂದು ಅಕ್ಕಿ, ವಿಶೇಷವಾಗಿ MES ಇಂದ ಬಂದಿದ್ರು, ಪಕ್ಷಕ್ಕೆ ಸೇರ್ಕೊಂಡ್ರು ಸರ್, ವಿಶೇಷವಾಗಿ ಮಾಜಿ ಶಾಸಕರು.
ಹ್ಮ್ ಹ್ಮ್
ಆ ನಂತರ ಯಾಕೆ ಸರ್ ಇತ್ತೀಚೆಗೆ ಸಾಕಷ್ಟು ಒಂದ್ ರೀತಿ ಇಂಡಿವಿಜುವಲ್ ಆಗಿ ಓಡಾಡ್ತಾವ್ರೆ, ಯಾವುದೇ ಪಕ್ಷದ ಇದ್ರೊಳಗೆ ಇದ್ ಮಾಡ್ತಾ ಇಲ್ಲ. ಏನ್ ಸರ್, ಏನು ಒಂದು ಸುದ್ದಿ ಇದೆ ಸರ್, ಸಾಕಷ್ಟು ಏನಾರು ಬಿಜೆಪಿಯಿಂದ ಏನ್ ಟಿಕೆಟ್ ಆಕಾಂಕ್ಷಿ ಅಂತ ಅವರು ಹೇಳ್ಕೊಂಡು ಓಡಾಡ್ತಾವ್ರೆ.
ಯಾರ ಈ ಪಕ್ಷನಲ್ಲಿ ಇದ್ರ ಯಾರು ಇರ್ಲಿ, ಹೊರಗಿಂದ ಬರ್ಲಿ, ಈಗ ಪೈಲಾದಿಂದ ಇರ್ಲಿ, ಅವರು ಕೆಲಸ ಪಾರ್ಟಿ ಸಲುವಾಗಿ ಮಾಡಿದ್ರೆ ಪಕ್ಷ ತೀರ್ಮಾನ ಮಾಡ್ತಾರೆ. ಪಕ್ಷ ತೀರ್ಮಾನ ಹೆಂಗ್ ಮಾಡ್ತಾರೆ? ನೀವು ನಾ ಹೇಳಿಲ್ಲ, ಕೊಚೇರಿ ಸಾಹೇಬ 35 ವರ್ಷದಿಂದ ಒತ್ತ ಈ ಕಡೆ ಆ ಕಡೆ ಆಗಿಲ್ಲ. ಬಹಳ ಮಂದಿ ಬರ್ತಾರೆ ಈಗ ನಮ್ಮ ಪಾರ್ಟಿನಲ್ಲಿ, ಇಲ್ಲೇ ಖಾನಾಪುರ ಇಲ್ಲ, ಬೇರೆ ಕ್ಷೇತ್ರದಲ್ಲಿ ಬರ್ತಾರೆ. ನಮ್ಗೆ ಅವ್ರಿಗೆ ಹೊರಗೆ ಹಾಕಿ ನಮ್ಗೆ ಟಿಕೆಟ್ ಕೊಡ್ರಿ ಅಂತ ಹೇಳಕ್ ಬರ್ತಾರ. ಅದ ಪಾರ್ಟಿ ಹಂಗ ಮಾಡಂಗಿಲ್ಲ. ಯಾರು ದುಡ್ತಾರೆ, ಯಾರು ವ್ಯವಸ್ಥಿತ ಅಟ್ಯಾಚ್ಮೆಂಟ್ ಅದಾರ, ಪಬ್ಲಿಕ್ ಯಾರಿಗೆ ಸಪೋರ್ಟ್ ಅದಾರ, ಎಲ್ಲ ನೋಡ್ತಾರೆ. ಇದ ಈಗ ಏನು ಕಾಂಗ್ರೆಸ್ ಇಲ್ಲ, ಇದೆ ನಮ್ ಪಾರ್ಟಿ ಅಂದ್ರೆ ಬೇರೆ ಪಾರ್ಟಿ ಇದೆ.
ಈಗ ಪ್ರತಿ ಕ್ಷೇತ್ರದಲ್ಲಿ ಒಬ್ಬ ಆಡಳಿತ ಅಂದ್ಮೇಲೆ ವಿರೋಧ ಪಕ್ಷದ ಶಾಸಕರಿರ್ತಾರೆ, ಮಾಜಿ ಶಾಸಕರಿರ್ತಾರೆ. ಏನಾದ್ರು ಆಡಳಿತ ದಿಕ್ ತಪ್ಪಿಸಿದಾಗ ಎಚ್ಚರಿಸ್ತಾರೆ. ಆದ್ರೆ ಖಾನಾಪುರದಲ್ಲಿ ಏನ್ ಸರ್, ಏನ್ ವಿರೋಧ ಪಕ್ಷದವರು ಯಾರು ಇಲ್ಲ, ಮಾಜಿ ಶಾಸಕರು ಒಂದ್ ಕಡೆ ಇದ್ದಿದ್ದಾರೆ, ಒಂದ್ ಕಡೆ ಇಷ್ಟೆಲ್ಲ ಇದ್ದಿದ್ರು ಸಹ ಯಾಕೆ ಸಮರ್ಥವಾಗಿ ನಿಭಾಯಿಸ್ತಾವ್ರ ವಿರೋಧ ಪಕ್ಷ ಸ್ಥಾನವನ್ನ?
ಯಾರು?
ಇಲ್ಲಿ ಮಾಜಿ ಶಾಸಕರಿದ್ರಲ್ಲ.
ಬಹಳ ವಿರೋಧ ಮಾಡ್ತಾರ ಅವರು.
ಹಾ.
ನೀವು ಗೊತ್ತಾಗಂಗಿಲ್ಲ ನಿಮ್ಗೆ, ನೀವು ಹೋಗಿದ್ರೆ ಗೊತ್ತಾಗ್ತಾರೆ.
ಓಕೆ.
ಹಾ, ಒಳಗಿಂದ ಒಳಗೆ ನಡೀತಾರೆ.
ಓಕೆ.
ಈಗ ಓಪನ್ ಓಪನ್ ನೀವು ಅಪೋಸ್ ಮಾಡಿದ್ರ ಅವ್ರ ಪಕ್ಷ ಕೆಟ್ಟ ಆಗ್ತಾರೆ.
ಮಾಜಿ ಶಾಸಕರಂದ್ರೆ ಅಲ್ಲ, ಮಾಜಿ ಶಾಸಕ.
ಯಾಕಂದ್ರ ಅವ್ರದ ಸರ್ಕಾರ ಅದ.
ಹಾ ಸರ್. ಹಾ.
ಈಗ ಇದು ರೋಡ್ ಮಾಡ್ಬೇಡ್ರಿ ಅಂತ ಹೇಳಿದ್ರ ಅವರು ಓಪನ್, ಅವ್ರ ಮಂದಿ ಹೆಂಗ ತೋರಿಸ್ತಾರ ಅದು?
ಹಾ ಸರ್. ಹಾ ಸರ್.
ಆ?
ಹಾ.
ಆ ಕಾರಣಕ್ಕೆ ಅವರು ಹೊರಗ್ ಬರಂಗಿಲ್ಲ ಇದು.
ಇನ್ನೊಬ್ರು ಮಾಜಿ ಶಾಸಕರು ಹೇಗಿದೆ ಸರ್, ಸಪೋರ್ಟ್ ಮಾಡ್ತಾರೆ? ಇನ್ನೊಬ್ರು ಮಾಜಿ ಶಾಸಕ ಅಲ್ಲ, ಇನ್ನೊಬ್ರು ಮಾಜಿ ಶಾಸಕ ಅರವಿಂದ್ ಪಾಟೀಲ್ ಅವರು ಸರ್.
ಇದು ಹೆಸರು ಹೇಳ್ರಿ ಡೈರೆಕ್ಟ್. ಏನ್ ಅವರು ಅದರ ಪಾರ್ಟ್ನಲ್ಲಿ ಅದು DCC bank ನಲ್ಲಿ ನಿನ್ನೆ ಒಂದ್ ಚರ್ಚೆ ಆಯ್ತು.
ಹಾ. ಹಾ ಸರ್.
ಡಿಸ್ಟ್ರಿಕ್ಟ್ ಲೆವೆಲ್.
ಹಾ ಸರ್.
ಅವ್ರು ಯಾರು ತಕ್ಕದಾರ ಹರಿಸ್ ಬಂದ್ರ
ಹಾ. ಹಾ ಸರ್.
ಅಲ್ಲೇ ಪಕ್ಷದ ಏನು ಸಂಬಂಧ ಇಲ್ಲ.
ಹಾ.
ಈಗ ಪಕ್ಷ ಕಾರ್ಯದಿಂದ ಇದು ಏನ್ ಕೆಲಸ ನಡೀತಾರಲ್ಲ, ಅಲ್ಲೇ ಏನ್ ವಿರೋಧ ಮಾಡಿದ್ರೆ ಇದು ಪಕ್ಷ ಮಂದಿ ಅವರು ಯಾರಿಗೆ ಬೀಳಂಗಿಲ್ಲ.
ಹಾ. ಓಕೆ ಓಕೆ ಈಗ ಏನಾಗಿದೆ ಗೊತ್ತಾ ಸರ್, ಒಂದು ವಿಮರ್ಶೆ ಆಗ್ತಾ ಇರೋದು, ಬಿಜೆಪಿ ಮುಖಂಡರೆಲ್ಲ ಒಬ್ರಾಗಿದ್ದಾರೆ, ಅರವಿಂದ್ ಪಾಟೀಲ್ ಅವರೇ ಒಬ್ರಾಗಿದ್ದಾರೆ ಅಂತಕ್ಕಂಥದ್ದು ಒಂದ್ ಕಡೆ ಇದೆ.
ಎಸ್, ಹಂಗ ಇಲ್ಲ. ಯಾರು ಹೇಳ್ತಾರೆ?
ಎಲ್ಲಾರು ನಿಮ್ ಜೊತೆಗಿದ್ದಾರೆ, ಎಲ್ಲ ಬಿಜೆಪಿ ಮುಖಂಡರು.
ಯಾರ ಹಂಗ ಇರಂಗಿಲ್ಲ.
ಹ್ಮ್
ಸಂಘಟನೆ ಇದು ಒಂದ ಪಾರ್ಟಿ ಸಂಘಟನೆ, ಅದು ಬಿಟ್ಟು ಏನು ಮಾತಾಡಕ್ ಬರಂಗಿಲ್ಲ.
ಹ್ಮ್ ಹ್ಮ್
ಈಗ ಕೆಲಸ ನಾವು ಎಲ್ಲ ಮೀಟಿಂಗ್ ಎಲ್ಲ ಬರ್ತಾರೆ, ಯಾವ ಪಕ್ಷ ಏನ್ ಕೆಲಸ ಕೊಡ್ತಾರ ಅದ ಎಲ್ಲ ಬರ್ತಾರೆ, ಎಲ್ಲ ಮಾಡ್ತಾರೆ, ಏನೂ ಇಲ್ಲ.
ಹ್ಮ್. ಇನ್ನೇನ್ ಕೆಲವೇ ದಿನಗಳಲ್ಲಿ GP ZP GP ಬರ್ತಾವ ಸರ್. ನಿಮ್ಮ ಪಕ್ಷದಿಂದ ಕ್ಯಾಂಡಿಡೇಟ್ ಹಾಕ್ಬೇಕು ಅಂತ ಮಾಡಿದೀರಾ. ಒಂದ್ ವೇಳೆ ಅರವಿಂದ್ ಪಾಟೀಲ್ ಅವರು ಇಲ್ಲ ನಾನು ಪ್ರೈವೇಟ್ ಆಗಿ ಹಾಕ್ತೀನಿ ಅಂತ ಏನಾದ್ರು ಬಂಡಾಯ ಹಾಕಿದ್ರೆ ಯಾವ ರೀತಿ?
ಈಗ ನೋಡ್ರಿ, ಪ್ರೈವೇಟ್ ಅಂದ್ರೆ ಅವ್ರು ಪಕ್ಷ ಬಿಟ್ಟು ಹೋಗ್ಬೇಕಲ್ಲ,
ಹಾ ಹಾ
ಏನ್ರಿ?
ಹಾ ಹಾ
ಈ ಎಲ್ಲರಿಗೆ ಅಧಿಕಾರ ಅದಾರ.
ಹಾ.
ಅವರು ಯಾರು ಒಂದ್ ನಮ್ಮ ಸಪೋರ್ಟರ್ ನಾವು ಕೊಂಡಿರ್ತೇವೆ ಅಂದ್ರೆ ಅದು ಅವ್ರಿಗೆ ಫ್ರೀ ಇದೆ, ಯಾರಿಗೆ ಸಂಬಂಧ ಇಲ್ಲ.
ಓಕೆ. ಹೋಟೆಲ್ ಜೆಡ್
ಪಾರ್ಟಿನಲ್ಲಿ ಇದ್ರೆ ಅದ ಪಾರ್ಟಿ ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಷ್ಟ.
ಹಾ, ಹೋಟೆಲ್ ZPTP ನಿಮ್ದೇ ಗೆಲ್ದೆ.
ನಾವು ಎಲ್ಲ ಕೂಡಿ ಆದಾರ, ಯಾರು ಹೋಗಿಲ್ಲ, ಯಾರಿಗೆ ಬಿಡಂಗಿಲ್ಲ.
ಹಾ ಹಾ. ಓಕೆ. ಹಾ. ಈಗ ಜೂನ್ ನಲ್ಲಿ ರಾಜ್ಯಸಭಾ ಸದಸ್ಯರ ಸ್ಥಾನ ಖಾಲಿ ಆಗ್ತಾ ಇದೆ ಸರ್. ಈರಣ್ಣ ಕಡಾಡಿ ಅವ್ರದ್ದು 5 ವರ್ಷ ಪೂರೈಸಿದ್ರು, ಸಾಮಾನ್ಯ ಕಾರ್ಯಕರ್ತರು ಕೊಟ್ರು. ಈ ಬಾರಿ ಏನಾದ್ರು ನಿಮ್ ಕ್ಷೇತ್ರದಲ್ಲೇ ಕಟ್ಟಿ ಬೆಳೆಸಿದ್ರೆ, ಜಿಲ್ಲೆಯಲ್ಲೇ ಕಟ್ಟಿ ಬೆಳೆಸಿದ್ರೆ ಬಿಜೆಪಿನ ಅಲ್ಲ, ಕೋಟ್ಯಾರಿ ಅವ್ರಿಗೆ ಏನಾದ್ರು ಆಗ್ರಹ ಮಾಡ್ತಾರೆ?
ನಾವು ಪ್ರಯತ್ನ ಮಾಡೋಣ, ನಮ್ಮ ಅದ ಪ್ರಯತ್ನ ಮಾಡೋಣ.
ಹಾ ಸರ್.
ನಮ್ಮ ಆ ಪ್ರಕಾರ ಕಾರ್ಯಕರ್ತ ಇದ್ದಾರೆ, ಅವ್ರದ್ದು ಗಮನ ಕೊಡ್ರಿ ಅಂತ ಪ್ರಯತ್ನ ಮಾಡೋಣ.
ಹಾ ಸರ್.
ಯಾಕಂದ್ರ ನಮ್ಮ ಕ್ಷೇತ್ರದಲ್ಲಿ ಒಂದ MP ಆಗ್ಲಿ, MLA ಆಗ್ಲಿ, MLC ಆಗ್ಲಿ, ಅದ ನಮ್ಮ ಕ್ಷೇತ್ರದಿಂದ ಹೋಗಿದ್ರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ.
ಹಾ ಸರ್. ಹ್ಮ್ ಹ್ಮ್.
ಆ ಕಾರಣಕ್ಕೆ ನಾವು ಸಪೋರ್ಟ್.
ವಿಠಲ್ ಹಲಗೇಕರ್ ಅವರ ರಾಜಕೀಯ ವಿರೋಧಿಗಳು, ವಿಶೇಷವಾಗಿ ಅವರ ಬೆಳವಣಿಗೆ, ಅವರ ವರ್ಚಸ್ಕೊಂಡು ರಾಜಕೀಯ ವಿರೋಧಿಗಳು ಜಾಸ್ತಿ ಆಗ್ತಾವ್ರ ಸರ್. ವಿಶೇಷವಾಗಿ ಈ ಹಿಂದೆ ತಮ್ಮ ಆಪ್ತ ಸಹಾಯಕನ ತಿಳಿಸಿರ್ತಕ್ಕಂಥದ್ದು, ಆಡಿಯೋ ಬಾಂಬ್ ಸಿಡಿಸಿರ್ತಕ್ಕಂಥದ್ದು ಒಂದ್ ರೀತಿ ಅಧಿವೇಶನ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ಯಾವ ರೀತಿ ನೀವು ಅಲರ್ಟ್ ಆಗಿದ್ದೀರಾ?
ಅವರು ಈಗ ನೋಡ್ರಿ, ಇದು ಕಾಂಗ್ರೆಸ್ ಗವರ್ಮೆಂಟ್ ಇದೆ.
ಈಗ ಯಾರು ನಮ್ಮ ಅಪೋಸ್ ಹೇಳಿಕೆ ಕೊಡ್ತಾರಲ್ಲ, ಅವರು ಕಾಂಗ್ರೆಸ್ ಸಪೋರ್ಟ್, ಅವರು ಬಿಜೆಪಿ ಸಪೋರ್ಟರ್ ಇಲ್ಲ.
ಅಲ್ಲ, ತಮ್ಮ ಆಪ್ತ ಸಹಾಯಕನೇ ಆಡಿದ್ರು.
ಆಪ್ತ ಸಹಾಯಕ ಅವರು ಕಾಂಗ್ರೆಸ್ ಸಪೋರ್ಟ್ ದಿಂದ ಅವರು ಒಂದು ಕೆಲಸ ಮಾಡಿದ್ದಾರೆ. ನಮ್ಗೆ ಏನು ಗೊತ್ತಿಲ್ಲ. ಅವ್ರ ಮುಂದೆ ಹಾಕಿ ಅವ್ರ ಫಂಡ್ ತಗೊಂಡ್ ಅವ್ರು ಕೆಲಸ ಮಾಡಕ್ ಅವರು ಏನೇನ್ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಈಗ DCC bank ಆಗಿದ ಮೇಲೆ ಅವರು ನಮ್ಮ ಹೆಸರು ಹಾಕಿ ಅದ ಮಾತಾಡ್ತಾರೆ. ಇದು ನಮ್ಗೆ ಏನೂ ಸಂಬಂಧ ಇಲ್ಲ. ಏನೂ ಸಂಬಂಧ ಇಲ್ಲ ಅವ್ರಿಗೆ. ಆದ ತಕ್ಷಣ ಅವ್ರಿಗೆ ಹೊರಗೆ ಹಾಕಿದ್ ನಾವು. ಆಯ್ತಾ?
ಈಗ ಇದೇ 7ನೇ ತಾರೀಕು ಹುಟ್ಟುಹಬ್ಬಕ್ಕೆ ಕಾಲಿಡ್ತಾ ಇದ್ದೀರಾ, ತಾವು ಸಹ ಬರ್ತ್ಡೇ ಬಾಯ್ ಆಗಿ ಆಗ್ತಾ ಇದ್ದೀರಾ. ವಿಶೇಷವಾಗಿ MLA ಆಗಿ ಸಾಕಷ್ಟು 3ನೇ ವರ್ಷ ಸಾಕಷ್ಟು ಪೂರೈಸ್ತಾ ಇದ್ದೀರಾ. ಏನ್ ತೃಪ್ತಿ ಇದೆಯಾ ತಾವು MLA ಆಗಿ ಕೆಲಸ ಮಾಡಿದೀನಿ, ಅಭಿವೃದ್ಧಿ ಕೆಲಸ?
ಕೆಲಸ ನಾ ತೃಪ್ತಿ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದ ಮೇಲೆ ನಮ್ಗೆ ಎಷ್ಟು ಫಂಡ್ ಬೇಕು, ಎಷ್ಟು ರೋಡ್ ಮಾಡ್ಬೇಕು, ಏನ್ ಕೆಲಸ ಮಾಡ್ಬೇಕು, ನಮ್ಮ ಏನು ಗುರಿ ಇತ್ತು ಅದ ಪೂರ್ಣ ಆಗಿಲ್ಲ. ನಾ ಸಮಾಧಾನ ಇಲ್ಲ. ಅದ ಫಂಡ್ ಬಂದ್ರ ಏನ್ ಕೆಲಸ ಮಾಡಕ್ ಬರ್ತಾರ, ಮಂದಿಗೆ ಹೋಗಿ ನಿಮ್ದ ಕೆಲಸ ಮಾಡ್ತೇವೆ ಅಂತ ಹೇಳಕ್ ಬರ್ತಾರೆ. ಅದು ಈಗ ಮಾಡಕ್ ಚಾನ್ಸೇ ಇಲ್ಲ. ಏ ಇದು ರೋಡ್ ನಾ ಮಾಡ್ತೇವೆ ಅಂತ ಹೋಗಿದ್ರೆ ನಮ್ಗೆ ಗೌರ್ಮೆಂಟ್ ರೊಕ್ಕ ಕೊಡ್ಬೇಕಲ್ಲ, ಅದು ಕೊಡಕ್ ರೆಡಿ ಇಲ್ಲ. ಮತ್ತೆ ಮಂದಿಗೆ ಗೊತ್ತಿಲ್ಲ. ಅದ ಕಾರಣ ನಾವು ಇದ ಸಮಾಧಾನ ಇಲ್ಲ. ಎಸ್.
ಬಿಜೆಪಿ 2028ಕ್ಕೆ ಅಭ್ಯರ್ಥಿ ಇದಾದ ನಂತರ ಚುನಾವಣೆಗೆ ಕಾಂಗ್ರೆಸ್ ಇಂದ ಒಂದ್ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಸ್ಪರ್ಧೆ ಮಾಡುತ್ತೆ ನಿಮ್ಮ ವಿರುದ್ಧ ಅಂತಕ್ಕಂಥದ್ದಿದೆ. ನೀವು ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ತುಂಬಾ ಆತ್ಮೀಯರು.
ಇಲ್ಲ, ಅದ ನಮ್ಮ ಪಾರ್ಟಿ, ಅದು ಬ್ಯಾರೆ ಪಾರ್ಟಿದಿಂದ ಯಾರು ಬರ್ತಾರ ನಮ್ಗೆ ಏನು ಸಂಬಂಧ ಇಲ್ಲ. DCC bank ಬೇರೆ, ಇದು ಪಕ್ಷ ಬೇರೆ. ಅವ್ರಿಗೆ ಅವ್ರು ಬಿಟ್ಟು ನಮ್ದ ನಮ್ ಕೆಲಸ. ಎಸ್.
ಇವಿಷ್ಟು ಪ್ರೇಕ್ಷಕರೇ ಗೊತ್ತಾಯ್ತಲ್ಲ ಮಾನ್ಯ ಗೌರವಾನ್ವಿತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ವಿಠಲ ಹಲಗೇಕರ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you.
ವಂದನೆಗಳು. ಶ್ರೀ ಬಸವರಾಜ್ ರಾಜ್, ಉಪಸಂಪಾದಕರು, ಖಾನಾಪುರ.